ನಿಮ್ಮೆಲ್ಲರ ಮುಂದೆ ಒಂದು ಜಗ್ಲಿಂಗ್ ಆಕ್ಟ್ ನ ಮಾಡಿ ತೋರ್ಸೋಣ ಅಂತ ಇದ್ದೀನಿ. ಎಲ್ಲರೂ ರೆಡಿ ಇದ್ದೀರಾ? Yes, super. ನೀವುಗಳು ನಿಮ್ಮ ನಿಮ್ಮ ಜೀವನದಲ್ಲಿ ಮೇ ಬಿ ನಿಮ್ಮ ಕೆಲಸ ಆಗಿರ್ಬೋದು, ಅದರ ಜೊತೆಗೆ ನಿಮ್ಮ ಫ್ರೆಂಡ್ಸು ಹಾಗೆ ಫ್ಯಾಮಿಲಿನ ಹೀಗೆ ಜಗ್ಲಿಂಗ್ ಮಾಡ್ತಾ ಇರ್ತೀರಾ. ಆದರೆ ನಾನು ಬಾಲ್ಗಳಲ್ಲಿ ಜಗ್ಲಿಂಗ್ ಮಾಡಿ ಫಸ್ಟ್ ತೋರಿಸ್ತಾ ಇದ್ದೇನೆ. ಈ ಜಗ್ಲಿಂಗ್ ಮಾಡೋ ಕಲೆನಲ್ಲಿ ಹಲವಾರು ಸ್ಟೈಲ್ಗಳಿದಾವೆ. ಜಗ್ಲರ್ಗಳು ಅದು ಅದನ್ನು ತೋರಿಸಿ ಒಂದು ಸ್ವಲ್ಪ ಶೋ ಆಫ್ ಮಾಡೋದು ಹೇಗೆ ಅಂತಂದ್ರೆ, ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಕಾಲ್ ಕೆಳಗೆ ಹಾಕೋದು, ಇನ್ನೊಂದು ಕಾಲ್ ಕೆಳಗೆ ಹಾಕೋದು, ಬೆನ್ನ ಹಿಂದೆ ಹಾಕೋದು, ಇನ್ನೊಂದು ಬೆನ್ನ ಹಿಂದೆ ಹಾಕೋದು, ಇನ್ನೊಂದು ಹೀಗೆ ಬೇರೆ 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 ಜಗ್ಲಿಂಗ್ ಸ್ಟೈಲ್ಗಳನ್ನ, ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರೋ ಸ್ಟೈಲ್ಗಳಾಗಿರ್ಬೋದು ಅಥವಾ ಸ್ವಲ್ಪ ಸ್ವಲ್ಪ ಗ್ರಾವಿಟಿ ಆ ಕಡೆ ಈ ಕಡೆ ಆಯ್ತು, ಗೊತ್ತಾಯ್ತಾ ನಿಮಗೆ? ವೆಲ್, ಜಗ್ಲಿಂಗ್ ಅಲ್ಲಿ ಜಗ್ಲಿಂಗ್ ಅಲ್ಲಿ ಹಲವಾರು ಸ್ಟೈಲ್ಗಳಿದಾವೆ. ಕೆಲವಷ್ಟು ಸುಂದರವಾಗಿರೋದು, ಕೆಲವಷ್ಟು ಫೇಮಸ್ ಆಗಿರುವಂಥದ್ದು, ಹೀಗೆ ಸುಮಾರಷ್ಟಿದೆ. ಆದರೆ ಜಗ್ಲಿಂಗ್ ನ ಎರಡು ರೀತಿ ಮಾಡ್ಬೋದು. ಒಂದು ಚಪ್ಪಾಳೆ ಜೊತೆಗೆ, ಇನ್ನೊಂದು ಹಿಂಗೆ ಸೈಲೆಂಟ್ ಆಗಿರುವಂಥದ್ದು. Thank you, thank you, thank you. ನನಗನ್ಸುತ್ತೆ ನಿಮಗೆ ಚಪ್ಪಾಳೆ ಯಾವಾಗ ಹೊಡಿಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಹಂಗಾಗಿ ನಾನು ನಿಮ್ಗಳಿಗೆ ಒಂದು ಕ್ಲೂ ಕೊಡ್ತೇನೆ, ಚಪ್ಪಾಳೆ ಯಾವಾಗ ಹೊಡಿಬೇಕು ಅಂತ. ಸೊ ಹಿಂಗೆ ಬಾಲ್ ಬಿದ್ದ ತಕ್ಷಣ ಒಂದು ಜೋರಾಗಿ ಚಪ್ಪಾಳೆ ಕೊಟ್ಬಿಡಿ. ಅವಾಗ ಏನಾಗುತ್ತೆ ಅಂದ್ರೆ ನಿಮಗೂ ಒಂದು ಕ್ಲೂ ಇರುತ್ತೆ, ನನಗೂ ಗೊತ್ತಿರುತ್ತೆ ನೀವು ಚಪ್ಪಾಳೆ ಹೊಡೆದೇ ಹೊಡಿತೀರಾ ಅಂತ. ಒಂದ್ಸಲಿ ಟ್ರೈ ಮಾಡೋಣ. ಈಗ ಜಗ್ಲಿಂಗ್ ಅಲ್ಲಿ ನಾನು ಹಲವಾರು ಸ್ಟೈಲ್ಗಳಿದಾವೆ ಅಂತ ತೋರಿಸ್ತಾ ಇದ್ನಲ್ಲ, ಒಂದು ತುಂಬಾ ಕಷ್ಟ ಇರೋ ಸ್ಟೈಲ್ ಕೂಡ ನಿಮ್ಮಲ್ಲಿ ತೋರಿಸ್ಬಿಡ್ತೀನಿ. ಇದರ ಹೆಸರು ಬಾಕ್ಸ್ ಅಂತ ಹೇಳಿ. And that is juggling three balls. ಇವಾಗ ನನಗೆ ಗೊತ್ತು ನೀವೆಲ್ಲ ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ. ತೇಜಸ್ವಿ ಉಂಗುರಗಳಲ್ಲಿ ಜಗ್ಲಿಂಗ್ ಮಾಡ್ತೀನಿ. Three rings of life. I call them three rings of life. ಯಾಕೆ ಗೊತ್ತಾ? ನಮ್ಮೆಲ್ಲರ ಜೀವನದಲ್ಲೂ ಈ ಮೂರು ರಿಂಗ್ಗಳು ಇದಾವೆ ಅನ್ನೋದು ನನ್ನ ನಂಬಿಕೆ. ಕೆಲವಷ್ಟು ಜೀವನ ಕೆಲವಷ್ಟು ಜನರ ಜೀವನದಲ್ಲಿ ಇಲ್ಲದೆ ಇರ್ಬೋದು. I call this the engagement ring. Okay, ಅದಾದ್ಮೇಲೆ here comes the wedding ring, and last but not the least, the suffering. ಈಗ ಸ್ವಲ್ಪ ಸೇಫ್ಟಿ ಇರುವಂಥದ್ದು ಗದೆ. ಮೂರು ಗದೆಗಳನ್ನ ಹಂಗೆ ತಗೊಂಡು ಜಗ್ಲಿಂಗ್ ಮಾಡ್ತೀನಿ.
ಈಗ ನನಗೆ ಗೊತ್ತು, ನಿಮಗೊಂದು ನನಗೊಂದು ಅಂದಾಜಿದೆ, ನೀವು ತೇಜಸ್ವಿ ನಿಂಗೆ ಮೂರು ಏನ್ ಕೊಟ್ಟರು ಜಗ್ಲಿಂಗ್ ಮಾಡ್ತೀಯ ಅಂತ ಗೊತ್ತಾಯ್ತು, ಬೇರೆ ಏನಾದ್ರೂ ಮಾಡು ಅಂತ. ನಮ್ ಕಡೆ ಹೇಗಿದ್ರು ಭೂತದ ಕೋಲ ಸ್ವಲ್ಪ ಫೇಮಸ್ಸೇ, ಆದ್ರೆ ನಾನು ಈಗ ಮಾಡ್ತಾ ಇರೋದು ಭೂತದ ಕೋಲು, ಡೆವಿಲ್ ಸ್ಟಿಕ್ಸ್. ಇದರಲ್ಲೂ ಕೂಡ ಹಲವಾರು ಸ್ಟೈಲ್ಗಳಿದಾವೆ. ಇದರ ಹೆಸರು ಹೆಲಿಕಾಪ್ಟರ್ ಅಂತ ಹೇಳಿ. ಈಗ ಇಲ್ಲಿ ಎಷ್ಟು ಜನಕ್ಕೆ ಜೆಟ್ ಇಂಜಿನ್ ನೋಡ್ಬೇಕು ಅಂತ ಆಸೆ ಇದೆ, ಒಂದ್ಸಲಿ ಕೈ ಎತ್ತಿ ಸಾಕು. ಹಾ, ಎಲ್ಲರೂ ಕೈ ಎತ್ತಾ ಇದಾರ, super. Here we go with the jet engine. And ಎಷ್ಟು ಜನಕ್ಕೆ ಜೆಟ್ ಕ್ರಾಶ್ ನೋಡ್ಬೇಕು ಅಂತ ಆಸೆ ಇದೆ? ಆ here comes the jet crash. ಒಂದು ಈ ಹುಲ ಹುಪ್ಪಿದು ಸೊಂಟದಲ್ಲಿ ಹೂಪ್ನ ಹಿಂಗೆ ತಿರುಗಿಸ್ತಾ ಜೊತೆನಲ್ಲಿ ಜಗ್ಲಿಂಗ್ ಮಾಡೋದು. ಹೀಗೆ ಮಾಡುವಾಗ ಇನ್ನೂ ಒಂದೇನಾದ್ರೂ ಸ್ಪೆಷಲ್ ಆಗಿ ಮಾಡೋಣ ಅಂತ ಹೇಳಿ ಒಂದು ರೋಲಾ ಬೋಲಾ ಅನ್ನೋ ಒಂದು ಕಲೆನ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೆ. ರೋಲಾ ಬೋಲಾ ಅಂದ್ರೆ ಏನಪ್ಪಾ ಅಂತಂದ್ರೆ, ಹಿಂಗೊಂದು ರೋಲರ್ ಮೇಲೆ ಹಿಂಗಿದೊಂದು ಮಣೆ ಇಟ್ಕೊಂಡ್ಬಿಟ್ಟು, ಆಕ್ಚುಲಿ ಕಲ್ ಕಲಿಯುವಾಗ ನಾನು ಆಕ್ಚುಲ್ ಮಣೆನಲ್ಲೇ ಇದನ್ನು ಕಲಿಯಕ್ಕೆ ಶುರು ಮಾಡಿದ್ದು. ಸೊ ಹಿಂಗೊಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಹೀಗೆ ನಿಂತ್ಕೊಂಡು ನನ್ನ ನಾನು ಹಿಂಗೆ ಬ್ಯಾಲೆನ್ಸ್ ಮಾಡ್ಕೋತಾ ಅದ್ರ ಜೊತೆಗೆ ಜಗ್ಲಿಂಗ್ ಮಾಡೋದು. ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ, ಹಿಂಗೆ ಒಂದು ಶೋ ಮಾಡ್ತಾ ಇರ್ಬೇಕಾದ್ರೆ ಆಲ್ಮೋಸ್ಟ್ ಅದೇ ತರ ಇದ್ದಿದ್ದು ಒಂದು ಪುಟಾಣಿ ನನಗೆ ಬಂದು ಕೇಳಿದ್ರು, ಅಣ್ಣ ಈಗ ರೋಲಾ ಬೋಲಾ ಮೇಲೆ ನಿಂತ್ಕೊಂಡು ಸೊಂಟದಲ್ಲಿ ಹುಲ ಹುಪ್ಪು ತಿರುಗಿಸ್ಕೊಂಡು ಜಗ್ಲಿಂಗ್ ಮಾಡಿ ನೋಡೋಣ ಅಂತ. ನಾನು ಏ ಅದು ಒಂದು ಮಾಡ್ಬೋದಲ್ವಾ ಅಂತ ಹೇಳಿ ಶುರು ಮಾಡಿದ್ದು. ರೋಲಾ ಬೋಲಾ ಮೇಲೆ ನಿಂತ್ಕೊಂಡು ನನ್ನ ನಾನು ಬ್ಯಾಲೆನ್ಸ್ ಮಾಡ್ಕೋತಾ ಅದರೊಟ್ಟಿಗೆ ಸೊಂಟದಲ್ಲಿ ಹುಳ ಹುಪ್ಪನ್ನು ತಿರುಗಿಸ್ಕೊಂತ ಜಗ್ಲಿಂಗ್ ಮಾಡೋದು. ಈಗ ನಾನು ಒಂದು ಸ್ವಲ್ಪ ಸ್ಪೆಷಲ್ ಆಗಿರೋ ಆಕ್ಟ್ನ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಆದ್ರೆ ಅದಕ್ಕೆ ನನಗೊಬ್ರು ವಾಲಂಟಿಯರ್ ಬೇಕು. ಯಾರು ಬರ್ತೀರಾ? ಸ್ವಲ್ಪ ದೊಡ್ಡವರೇ ಬೇಕು. ಎಸ್, ಬನ್ನಿ ಸರ್, ಬನ್ನಿ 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 ಬನ್ನಿ. ದಯವಿಟ್ಟು ಮನೆಯಲ್ಲಿ ಅದನ್ನ ಟ್ರೈ ಮಾಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಮನೆಯಲ್ಲಿ ತರಕಾರಿ ಹೆಚ್ಚಕ್ಕೆ ಅಂತ ಒಂದು ಚಾಕು ಇಟ್ಕೊಂಡಿರ್ತೀರ, ಹಿಂಗೆ ನೀವು ನೋಡ್ಬಿಟ್ಟು, ಏ ಅವತ್ತು ತೇಜಸ್ವಿ ಜಗ್ಲಿಂಗ್ ಮಾಡಿದ್ದ ಅಲ್ವಾ, ನಾನು ಒಂದ್ಸಲಿ ಟ್ರೈ ಮಾಡೋಣ ಅಂತ ಏನಾರು ಅನ್ಸಿ ನೀವು ಈ ಚಾಕು ತಗೊಂಡು ಟ್ರೈ ಮಾಡಕ್ ಹೋದ್ರೆ ಆ ನಾನು ಸ್ವಲ್ಪ ಮ್ಯಾಜಿಕ್ ಕೂಡ ಮಾಡ್ತೀನಿ, ಹಂಗಾಗಿ ನಾನೇನೋ ಅನ್ಕೊಂಬಿಟ್ಟು ನನ್ನ ನಾನು ವಾಸಿ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ನೀವು ಆ ಪೊಸಿಷನ್ ಅಲ್ಲಿ ಇರಲ್ಲ. ಸೊ ದಯವಿಟ್ಟು ಮನೆಯಲ್ಲಿ ಚಾಕು ಜಗ್ಲಿಂಗ್ನ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಜೋರಾಗಿ ಎಸ್ ಅಂತ ಅಂದ್ಬಿಡಿ, ನನಗೂ ಖುಷಿ ಆಗುತ್ತೆ. Yes, super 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 super. ಈಗ ಜಗ್ಲಿಂಗ್ ಅಲ್ಲೇ ಸ್ವಲ್ಪ ಮುಂದುವರಿಯೋಣ. ನೀವು ಇಲ್ಲಿವರೆಗೆ ಮೂರು ಬಾಲು, ಮೂರು ರಿಂಗು, ಮೂರು ಕ್ಲಬ್ಸು ಹಿಂಗೆ ಎಲ್ಲ ಮೂರನ್ನೇ ನೋಡ್ತಾ ಇದ್ದೀರಾ. ಹಂಗಾಗಿ ಈಗ ಅದನ್ನ ಒಂದು ಸ್ವಲ್ಪ ಇನ್ಕ್ರೀಸ್ ಮಾಡೋಣ. ಮೂರಕ್ಕೆ ಮೂರು ಸೇರಿಸಿದ್ರೆ ಎಷ್ಟು? ಮೂರಕ್ಕೆ ಮೂರು ಸೇರಿಸಿದ್ರೆ yes yes. And that was five ball juggling for all of you. ಈಗ ಇನ್ನೂ ವಿಶೇಷವಾಗಿರೋದು ಏನಪ್ಪಾ ಅಂತಂದ್ರೆ, ನಾನಾಗ್ಲೇ ಕಣ್ಣು ಮುಚ್ಕೊಂಡು ಜಗ್ಲಿಂಗ್ ಮಾಡ್ತೀನಿ ಅನ್ನೋ ಥರ ಫಸ್ಟ್ ಒಂಚೂರು ಪೋಸ್ ಕೊಟ್ಟೆ ಮೂರು ಬಾಲ್, ಮೂರು ಚಾಕುಗಳಲ್ಲಿ ಅಲ್ವಾ? ಆಕ್ಚುಲಿ ಕಣ್ಣು ಮುಚ್ಕೊಂಡು ಜಗ್ಲಿಂಗ್ ಮಾಡೋಕ್ಕಾಗುತ್ತಾ? ಎಷ್ಟು ಜನ ಕ್ಯೂರಿಯಾಸಿಟಿ ಇದೆ ಇಲ್ಲಿ? ಆಕ್ಚುಲಿ ಕಣ್ಣು ಮುಚ್ಕೊಂಡು ಜಗ್ಲಿಂಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಇವಾಗ. ಸೊ ನನ್ನ ಹತ್ರ ಇಲ್ಲೊಂದು ಬ್ಲೈಂಡ್ ಫೋಲ್ಡ್ ಇದೆ. ಬ್ಲೈಂಡ್ ಫೋಲ್ಡ್ ನಾನಿಲ್ಲಿ ಬಾಲ್ಗಳನ್ನ ಇಲ್ಲಿ ಇಟ್ಬಿಟ್ಟು ಬಟ್ಟೆನ ಹಿಂಗೆ ಕಟ್ಕೊಂಡ್ಬಿಟ್ಟು ಬಾಲ್ ಎಲ್ಲೋಯ್ತು. ಹಾ, yes. So here we go, blindfolded juggling. Thank you, thank you. Oh, okay. ಈಗ ನಾನು ಆಕ್ಚುಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರು ಕೂಡ ಯಾರೂ ನಂಬಲ್ಲ ನನ್ನ, ಕರೆಕ್ಟಾ? ಹಂಗಾಗಿ ನಾನೇನ್ ಮಾಡ್ತೀನಿ ಅಂತಂದ್ರೆ, ನನ್ನ ಬೆನ್ನ ಹಿಂದೆ ಜಗ್ಲಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. And does that prove that I can juggle blindfolded? Yes or no? Yes. So ಈಗ ನಾನು ಹಿಂದೆ ಹಿಂತಿರುಗಿ ಇಲ್ಲಿ ನಾನು ಜಗ್ಲಿಂಗ್ ಮಾಡಿದ್ರೆ ಕಣ್ಣು ಮುಚ್ಕೊಂಡು ಜಗ್ಲಿಂಗ್ ಮಾಡೋಕ್ಕಾಗುತ್ತೆ ಅಂತ ನೀವೆಲ್ಲರೂ ನಂಬ್ತೀರಾ? Yes. So here we go. Here we go, ladies and gentlemen, juggling behind my back. And that was three ball juggling behind my back. ಇನ್ನೊಂದ್ಸಲಿ ನೋಡ್ಬೇಕಾ? Yes? Okay, here we go.
And that was three ball juggling behind my back. And ಈಗ ನಾನು ನನ್ನ ಫೇವರೆಟ್ ವೆಹಿಕಲ್ ಆದಂಥ ಯೂನಿಸೈಕಲ್ನ ತಗೋತೀನಿ. ಇದು ನನ್ನ ಫೇವ್ರೆಟ್ ವೆಹಿಕಲ್ ಯಾಕೆ ಅಂತಂದ್ರೆ, ನಾವಿರೋದು ಬೆಂಗಳೂರಲ್ಲಿ, ಟ್ರಾಫಿಕ್ ತುಂಬ ಇರುವಂಥ ಜಾಗ. ಆ ಟ್ರಾಫಿಕ್ಕಿಗೆ ಸೊಲ್ಯೂಷನ್ ಅಂತಂದ್ರೆ ಈ ಯೂನಿಸೈಕಲ್ ಅಂತ. So here we go, unicycling and juggling at the same time. ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಒಂದ್ಸಲ ಅನ್ನಿಸ್ತು, ನಾನು ಯಾಕೆ ಯೂನಿಸೈಕಲ್ ಮೇಲೆ ಕೂತ್ಕೊಂಡು ಸೊಂಟದಲ್ಲಿ ಹುಲ ಹೂಪ್ನು ತಿರುಗಿಸ್ಕೊಂತ ಜಗ್ಲಿಂಗ್ ಮಾಡಬಾರ್ದು ಅಂತ. ಗೂಗಲ್ ಮಾಡಿದೆ, ವರ್ಲ್ಡಲ್ಲಿ ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವಾಗ ಒಂದು ಐದಾರು ಜನ ಇದ್ರು, ಈಗ ಒಂದು ಹತ್ತು ಹದಿನೈದು ಜನ ಇರ್ಬೋದು ಯೂನಿಸೈಕಲ್ ಮೇಲೆ ಕೂತ್ಕೊಂಡು ಸೊಂಟದಲ್ಲಿ ಹುಲ ಹುಪ್ಪಿಂಗು ಮಾಡ್ತಾ ಜಗ್ಲಿಂಗ್ ಮಾಡೋರು. ಆ ಹತ್ತು ಹದಿನೈದು ಜನರಲ್ಲಿ ನಾನು ಒಬ್ಬ ಅನ್ನೋದಕ್ಕೆ ನನಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. ಯಾರು ಹೇಳಿದ್ದು ಗಂಡಸರಿಗೆ ಮಲ್ಟಿ ಟಾಸ್ಕಿಂಗ್ ಮಾಡಕ್ ಆಗಲ್ಲ ಅಂತ? ನಾನು ಮಾಡಿದ್ನಲ್ಲ, at least for few seconds. So ladies and gentlemen, wow, ಹಿಂಗೆ ಮಾಡ್ತಾ ಇರೋಣ ಅನ್ನಿಸ್ತಾ ಇದೆ ನನಗೆ. ಆ್ಯಂಡ್ ನನಗೆ ಗೊತ್ತಿರೋ ಮಟ್ಟಿಗೆ ಭಾರತದಲ್ಲಿ ಯೂನಿಸೈಕಲ್ ಮೇಲೆ ಕೂತ್ಕೊಂಡು ಸ್ಕಿಪ್ಪಿಂಗ್ ಮಾಡೋನು ನಾನೊಬ್ಬನೇ ಇರೋನು. ಹಾಗಾಗಿ ಆ thank you thank you thank you. ನಿಮ್ಮೆಲ್ಲರ ಮುಂದೆ ನಾನು ಒಂದು ಎಕ್ಸ್ಕ್ಲೂಸಿವ್ ಆಗಿರೋ ಆ್ಯಕ್ಟ್ನ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. So ladies and gentlemen, here we go. Let me see all the hands up in the air. ಎರಡು ಕೈಯು ಮೇಲಿರಲಿ. And let's go in three, two, one. ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ, I do the criss cross and also reverse jump roping on my unicycle. And ನಿಮ್ಮೆಲ್ಲರ ಮುಂದೆ, actually I call this my extended family. So ನಿಮ್ಮೆಲ್ಲರ ಮುಂದೆ ಪರ್ಫಾರ್ಮ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ. ನಿಮ್ಮೆಲ್ಲರ ಚಪ್ಪಾಳೆಯ ಸದ್ದು ಕೂಡ ನನಗೆ ತುಂಬ ಖುಷಿ ಕೊಟ್ಟಿದೆ. ನಿಮ್ಮೆಲ್ಲರ ಆಶೀರ್ವಾದನೂ ಇರಲಿ ಅಂತ ಕೇಳ್ತಾ ಧನ್ಯವಾದಗಳು. Thank you.
ಅವರ ಜೊತೆಗೆ ಸಂಸ್ಥಾಪನೋತ್ಸವದ ಸಂಚಾಲಕರು ಕೂಡ ಜೊತೆಯಾಗಬೇಕು. ಈಗಾಗಲೇ ಹಸಿದ ಹೊಟ್ಟೆ ತುಂಬುವಂತೆ ನಮ್ಮನ್ನ ರಂಜಿಸಿದ್ದಾರೆ.
ಈಗ ನಾನು ಈ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಇವರೇನೆ. ಯಾಕೆಂತಂದ್ರೆ ನಾನು ಚಿಕ್ಕಂದಿಂದನೂ ನನಗೆ ಪ್ರೋತ್ಸಾಹ ಕೊಟ್ಟು ಓದಿನ ಜೊತೆಗೆ ಇದನ್ನು ಮಾಡ್ಕೊಂಡು ಹೋಗು ಅಂತ ಹೇಳಿ ನನಗೆ ಏನೇನ್ ಬೇಕೋ ಎಲ್ಲ ಮ್ಯಾನುಫ್ಯಾಕ್ಚರ್ ಕೂಡ ಮಾಡ್ಕೊಟ್ಟವ್ರು ಇವರೇನೆ. ಹಂಗಾಗಿ ಇವ್ರಿಗೆ ಒಂದು ಜೋರಾದ ಚಪ್ಪಾಳೆ ಬರಲೇಬೇಕು ಅನ್ನೋದು ನನ್ನ ಆಸೆ.
ಜೊತೆಗೆ ಇನ್ನೊಂದು ಚಪ್ಪಾಳೆ ಬರಬೇಕು ಅಂತ ಹೇಳಿದ್ರೆ, ನಮ್ಮ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ದಿವ್ಯ ವೇದಿಕೆಯಲ್ಲಿ ಮತ್ತೆ ಭವ್ಯ ವೇದಿಕೆಯಲ್ಲಿ ಎರಡು ಕಡೆ ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಅದಕ್ಕೆ ನಾವು ಗೌರವ ಸಂಭಾವನೆ ಸಂಭಾವನೆಯನ್ನು ಕೊಟ್ಟೆವು. ಅದು ನಮ್ಮ ಹವ್ಯಕ ಸಮಾಜಕ್ಕಿರಲಿ ಅಂತ ಅದನ್ನ ಹವ್ಯಕ ಮಹಾಸಭೆಗೆ ಎಷ್ಟೇ ಒತ್ತಾಯ ಮಾಡಿದ್ರು ಅವರ ಟ್ರಾವೆಲಿಂಗ್ ಚಾರ್ಜ್ ಆಗಲಿ ಯಾವುದನ್ನು ತಗೊಳ್ಳದೆ ಹವ್ಯಕ ಮಹಾಸಭೆಗೆ ಬೇಕಾಗಿ ಅರ್ಪಣೆ ಮಾಡಿದರು. ಹಾಗಾಗಿ ಮಹಾಸಭೆ ಇನ್ನಷ್ಟು ಕೃತಜ್ಞ ಆಗಿದೆ ಅಂತ ಹೇಳಿ ಮತ್ತೊಮ್ಮೆ ಹೇಳ್ಬೋದು.
ಪಾದರಸದಂತಹ ಚುರುಕುತನ, ಚಾಕಚಕ್ಯತೆಯ ಪ್ರತಿಭೆಗೆ ಯಶಸ್ವಿಯಾಗಲಿ. All the best.